ಸ್ನೇಹಿತರೆ ನಮಸ್ಕಾರ, ಕರುನಾಡ ಸುದ್ದಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಮಾಡ್ತಾ ಇರೋದು ಉದ್ದೇಶ ಏನಂತಂದರೆ, ಸಾಕಷ್ಟು ಜನಕ್ಕೆ ಜಮೀನು ತಗೊಳ್ಬೇಕು, ಒಂದು ತೋಟ ಮಾಡಬೇಕು ಅನ್ನೋದು ಒಂದು ಕನಸಾಗಿರುತ್ತೆ ಸ್ನೇಹಿತರೆ. ಅದರಲ್ಲಂತೂ ಇತ್ತೀಚೆಗೆ ಬೆಂಗಳೂರಂಥ ಮಹಾನಗರದಲ್ಲಿ ಆ ಟ್ರಾಫಿಕ್ಕು, ಆ ಟೆನ್ಷನ್ನು ಇವೆಲ್ಲ ನೋಡ್ತಾ ನೋಡ್ತಾ ನಾವು ಎಲ್ಲೋ ಒಂದು ಕಡೆ ಪ್ರಶಾಂತವಾಗಿ ಹೋಗಿ ಇರಬೇಕು ಅನ್ನೋದು ಇತ್ತೀಚೆಗೆ ಜನರಲ್ಲಿ ಬಂದಿದೆ. ಸೊ ಅದರಂತೆ ಬಂದು ನೀವು ನೋಡ್ತಾ ಇರೋ ಹಂಗೆ ಇವಾಗ ನೀವು ನೋಡ್ತಾ ಇರ್ತೀರಾ, ಕೇಳ್ತಾ ಇರ್ತೀರಾ, ಎಲ್ಲ ಕಡೆನೂ ಇವಾಗ ಒಂದು ಅರ್ಧ ಎಕರೆ ಜಮೀನಾಗಿರ್ಬೋದು, 1 ಎಕರೆ ಜಮೀನಾಗಿರ್ಬೋದು, ಅವರಿಗೆ ಅನುಕೂಲಕ್ಕೆ ತಕ್ಕಂತೆ ಅದು ಅವ್ರ ಹತ್ರ ಹಣಕಾಸಿನ ಸ್ಥಿತಿಗತಿ ನೋಡಿಕೊಂಡು ಜಮೀನನ್ನು ತಗೊಳ್ತಾರೆ ಸ್ನೇಹಿತರೆ. ತಗೊಂಡು ಅದರಲ್ಲಿ ಒಂದು ಬೋರ್ವೆಲ್ ಹಾಕ್ಸೋದು ಮತ್ತು ಆ ಜಮೀನಿಗೆ ಫೆನ್ಸಿಂಗ್ ಮಾಡಿಸೋದು, ಸೊ ಇದೆಲ್ಲ ಇತ್ತೀಚೆಗೆ ಒಂದು ಟ್ರೆಂಡ್ ಆಗಿದೆ. ಸೊ ಎಲ್ಲೋ ಹೋಗಿ ಸಾವಿರಾರು ರೂಪಾಯಿ ಕೊಟ್ಟು ಒಂದು ರೆಸಾರ್ಟಲ್ಲಿ ಹೋಗಿ ವಾರ ವಾರಕ್ಕೋ ತಿಂಗಳಿಗೋ ಹೋಗಿ ಅಲ್ಲಿ ಇದ್ದು ಬರೋದ್ರ ಬದಲು ಸ್ವಂತ ಜಾಗದಲ್ಲೇ ಹೋಗಿ ವೀಕ್ಲಿ ಒನ್ ಟೈಮ್ ಹೋಗ್ಬಿಟ್ಟು ಆರಾಮಾಗೆ ಒಂದು ಫ್ರೆಶ್ ಆಗಿ ಮೈಂಡು ಸೆಟ್ ಮಾಡ್ಕೊಂಡು ಬರ್ತಾರೆ ಸ್ನೇಹಿತರೆ. ಸೊ ಅದಕ್ಕೆಲ್ಲ ಬೇಕು ಅಂತಂದರೆ ಇವಾಗ ನಾವು ಒಂದು ತೋಟ ಮಾಡಬೇಕು ಅಂತಂದರೆ ಅದಕ್ಕೆ ಏನೆಲ್ಲ ಬೇಕು? ಒಂದು ತೆಂಗಿನ ಗಿಡ ನೆಡಬೇಕಾದ್ರೆ ಆ ತೆಂಗಿನ ಗಿಡಕ್ಕೆ ಎಷ್ಟು ಅಡಿ ಗುಂಡಿ ತೆಗಿಬೇಕು, ಮತ್ತು ತೆಂಗಿನ ಗಿಡದಿಂದ ತೆಂಗಿನ ಗಿಡಕ್ಕೆ ಎಷ್ಟು ಅಂತರ ಇರಬೇಕು, ಮತ್ತು ಅಡಿಕೆ ಗಿಡ ಮಾಡ್ತೀನಿ ಅಂತಂದರೆ ಅಡಿಕೆ ಗಿಡಕ್ಕೆ ಎಷ್ಟು ಅಂತರ ಇರಬೇಕು, ಮತ್ತು ಬಾಳೆ ಹಾಕ್ತೀನಿ ಅಂತಂದರೆ ಬಾಳೆಗೆ ಯಾವ ರೀತಿ ನಾವು ಹದ ಮಾಡ್ಕೊಳ್ಬೇಕು ಭೂಮಿನ. ಸೊ ಇದ್ರ ಬಗ್ಗೆ ಪ್ರತಿಯೊಂದು ವೀಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಖಂಡಿತ ಈ ವಿಡಿಯೋ ನೋಡ್ತೀರಾ ಅಂತ ನನಗೆ ನಂಬಿಕೆ ಇದೆ. ಮತ್ತು ನೀವು ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ದಯವಿಟ್ಟು ಸ್ನೇಹಿತರೆ. ಸ್ನೇಹಿತರೆ, ಹಾಗೆಯೇ ಇದ್ರ ನಿಮಗೆ ಬೇಕಾದಂಥ ಉಪಯುಕ್ತವಾದಂಥ ವಿಡಿಯೋ ದಯವಿಟ್ಟು ನೋಡಿ, ಸಹಕರಿಸಿ.